ಶತಮಾನಗಳಿಂದ ಶ್ರೀ ಕ್ಷೇತ್ರ Dharmastala ಕೇವಲ ಪುಣ್ಯಕ್ಷೇತ್ರವಲ್ಲ, ಇದು ನಂಬಿಕೆ, ಸೇವೆ ಮತ್ತು ನ್ಯಾಯದ ವ್ಯವಸ್ಥೆ. ಆದರೆ ಇವತ್ತು ಈ ಒಳ್ಳೆಯತನದ ಬೆಳಕು ಒಂದು ಯೋಜಿತ ಅನುಮಾನದ ಕಾರ್ಮೋಡದ ಅಡಿಯಲ್ಲಿ ಸಿಕ್ಕಿಕೊಂಡಿದೆ. ಇದು ಯಾವುದೇ ಸಾಬೀತಾದ ತಪ್ಪಿನಿಂದ ಅಲ್ಲ, ಬದಲಿಗೆ ಉದ್ದೇಶಪೂರ್ವಕವಾದ ತಪ್ಪು ಮಾಹಿತಿಯ ಕ್ಯಾಂಪೇನ್ನಿಂದಾಗಿದೆ. ಈ ಸುಳ್ಳುಗಳ ಬಿರುಗಾಳಿಯ ಕೇಂದ್ರದಲ್ಲಿದೆ ಒಂದು Ananya Bhat ಕೇಸ್. ಎರಡು ಸಾವಿರದ ಮೂರರಲ್ಲಿ ಕಸ್ತೂರಬಾ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿ Dharmastala ದಲ್ಲಿ ಕಾಣೆಯಾದಳು. ಆ ಕೇಸನ್ನು ದೊಡ್ಡ ಶಕ್ತಿಗಳು ಮುಚ್ಚಿ ಹಾಕಿದವು ಎಂಬ ಸಂಚಲನಾತ್ಮಕ ಕತೆ. ಈ ಕೇಸ್ ಮತ್ತೆ ಬೆಳಕಿಗೆ ಬಂದಿದ್ದು ಒಬ್ಬ ವಿಸಿಲ್ ಬ್ಲೋವರಿಂದ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ Dharmastala ದಲ್ಲಿ ಸ್ಯಾನಿಟೈಸೇಷನ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡಿದವನು. ಅವನು ಕ್ರಿಮಿನಲ್ ಚಟುವಟಿಕೆಗಳಿಗೆ ಸಂಬಂಧಿಸಿದ ಶವಗಳನ್ನು ವಿಲೇವಾರಿ ಮಾಡಲು ಒತ್ತಾಯಿಸಲಾಗಿತ್ತು ಎಂದು ಹೇಳಿಕೊಂಡಿದ್ದಾನೆ. ಇತ್ತೀಚೆಗೆ ಅವನು ಈ ಖಬ್ರಿಸ್ತಾನಗಳಿಗೆ ಭೇಟಿ ನೀಡಿ ಮೂಲೆಗೂಡುಗಳ ಫೋಟೋ ತೆಗೆದು ಅದನ್ನು ಅಧಿಕಾರಿಗಳಿಗೆ ಸಲ್ಲಿಸಿದ್ದಾನೆ. ಇದರಿಂದ ಇಂದು S I T ತನಿಖೆ ಶುರುವಾಗಿದೆ.